ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಅರೇನ ಯಾವ ರೀತಿ ಜಾವಾ ಲೇಯರಿಂದ Thymeleaf ಲೇಯರಿಗೆ ಪಾಸ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡಿದ್ವಿ. ಹಾಗೆಯೇ ಟಿ ಹೆಚ್ ಈಚ್ ಆಟ್ರಿಬ್ಯೂಟ್ನ ಯೂಸ್ ಮಾಡ್ಕೊಂಡು, ಅಂದರೆ Thymeleaf ಈಚ್ ಆಟ್ರಿಬ್ಯೂಟ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಅರೇ ಅಥವಾ ಲಿಸ್ಟ್ನ ಒಂದು ಯು ಐಯಲ್ಲಿ ಡಿಸ್ಪ್ಲೇ ಮಾಡ್ಬೋದು ಅಂತ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ನನ್ನ ಹೆಸರು ಭೂಷಣ್, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಆ್ಯಕ್ಚುಲಿ ಸೇಮ್ ಕಾನ್ಸೆಪ್ಟ್ನೇ ಡಿಸ್ಕಸ್ ಮಾಡೋಣ, ಅಂದರೆ ಜಾವಾ ಲೇಯರಿಂದ ನಾವು ಯು ಐ ಲೇಯರಿಗೆ ಯಾವ ರೀತಿ ಡೇಟಾನ ಪಾಸ್ ಮಾಡ್ತೀವಿ ಅಂತೇಳಿ. ಯಾಕಂದರೆ ನಾವು ಇಲ್ಲಿವರೆಗೂ ಪಾಸ್ ಮಾಡಿರೋದೆಲ್ಲ ವೆರಿ ಮೈನರ್ ಸ್ಮಾಲ್ ಸ್ಮಾಲ್ ಡೇಟಾನ ಪಾಸ್ ಮಾಡ್ತಾಯಿದ್ವಿ. ಬಟ್ ನಾವು ರಿಯಲ್ ಟೈಮ್ ಪ್ರಾಜೆಕ್ಟಲ್ಲಿ ನಾವು ವರ್ಕ್ ಮಾಡಬೇಕಾದ್ರೆ ಮುಂಚೆಗೆ ಹೇಳ್ದಂಗೆ ಒಂದು ಜಾವಾ ಆಬ್ಜೆಕ್ಟ್ಸ್ಗಳ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡ್ತಾ ಇರ್ತೀವಿ. ಒಂದು ಲೀಸ್ಟ್ ಆಫ್ ಜಾವಾ ಆಬ್ಜೆಕ್ಟ್ಸ್ನ ಪಾಸ್ ಮಾಡೋದು ಯಾವ ರೀತಿ ಅಂತ ಡಿಸ್ಕಸ್ ಮಾಡೋಣ. ಸೊ ಪಾಸ್ ಮಾಡಿದ ಮೇಲೆ ನಾವು ಯಾವ ರೀತಿ ಅದನ್ನು ಯು ಐಯಲ್ಲಿ ಡಿಸ್ಪ್ಲೇ ಮಾಡ್ಬೋದು ಅದನ್ನು ಕೂಡ ಡಿಸ್ಕಸ್ ಮಾಡೋಣ. ಫಸ್ಟು ಜಸ್ಟ್ ಹೈ ಲೆವೆಲಲ್ಲಿ ಒಂದು ಸಿನಾರಿಯೋ ಅಥವಾ ಒಂದು ರಿಕ್ವೈರ್ಮೆಂಟ್ನ ಅರ್ಥ ಮಾಡ್ಕೊಳ್ಳೋಣ. ಅಸ್ಯೂಮ್ ಮಾಡ್ಕೊಳ್ಳಿ, ನಾವು ಯಾವುದೋ ಒಂದು ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ತಾ ಇದ್ದೀವಿ. ನಮ್ಮ ಅಪ್ಲಿಕೇಶನಲ್ಲಿ ಪ್ರಾಡಕ್ಟ್ಸ್ ಅಂತ ಒಂದು ಪೇಜ್ ಇದೆ. For example products dot H T M L ಅಂತ ಅಂದ್ಕೊಳ್ಳಿ. Products dot H T M L. ನಾವು ಈ ಒಂದು ಪ್ರಾಡಕ್ಟ್ಸ್ ಪೇಜಲ್ಲಿ ಪ್ರಾಡಕ್ಟ್ಸ್ನ ಡಿಸ್ಪ್ಲೇ ಮಾಡಬೇಕು, ಓಕೆನಾ? Let's say suppose ಇದು product one, product two, product three, ಇದನ್ನು ಡಿಸ್ಪ್ಲೇ ಮಾಡ್ಬೇಕು ನಾವು. <coughs> ಸಾರಿ. ಸೊ ಈ ಪ್ರತಿಯೊಂದು ಪ್ರಾಡಕ್ಟಲ್ಲೂ ಏನೇನಿರುತ್ತೆ, let's say suppose product name ಆಗಿರ್ಬೋದು, ಪ್ರಾಡಕ್ಟ್ ನೇಮು, ಹಾಗೆಯೇ ಪ್ರೈಸು, ಹಾಗೆಯೇ ಸ್ಪೆಸಿಫಿಕೇಷನ್ಸು. ನಾವು ಇದು ಇದನ್ನೆಲ್ಲ ಪಾಸ್ ಮಾಡಬೇಕು ಅಂತಂದರೆ ಜಸ್ಟ್ ನಾರ್ಮಲ್ ಒಂದು ಅರೆ ಒಳಗಡೆ ಪಾಸ್ ಮಾಡೋಕ್ಕಾಗಲ್ಲ. ಸೊ the best way ಏನಪ್ಪ ಅಂತಂದರೆ ಇದಿಷ್ಟು ನಾವು ಒಂದು ಜಾವಾ ಕ್ಲಾಸ್ ಆಗಿ ಕ್ರಿಯೇಟ್ ಮಾಡೋಣ, ಓಕೆನಾ? Let's say suppose product product ಅಂತ ಒಂದು ಜಾವಾ ಕ್ಲಾಸ್ ಮಾಡೋಣ. ಇದು ಒಂದು just a normal model class, ಓಕೆನಾ? ನಾವು ಮಾಡೆಲ್ ನಾವು ಓದಿದ್ವಿ ಸ್ಪ್ರಿಂಗ್ ಫ್ರೇಮ್ವರ್ಕಲ್ಲಿ, ಮಾಡೆಲ್ ಆಬ್ಜೆಕ್ಟ್ ಏನಕ್ಕೆ ಯೂಸ್ ಮಾಡ್ತೀವಿ, ಏನಾದರೂ ಒಂದು ಡೇಟಾನ ಪಾಸ್ ಮಾಡಲಿಕ್ಕೆ. ಅದೇ ರೀತಿಯಲ್ಲಿ ನಾವು ನಮ್ಮ ಓನ್ ಕಸ್ಟಮ್ ಮಾಡೆಲ್ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ತಿದ್ದೀವಿ. ನಾವೇನು ಮಾಡ್ಬೋದಪ್ಪ ಇಲ್ಲಿ ಅಂತಂದರೆ ಒಂದು ನಮ್ಮ ಪ್ರಾಡಕ್ಟ್ನ ಸ್ಟೇಟ್ನ ಈ ಒಂದು ಜಾವಾ ಆಬ್ಜೆಕ್ಟಲ್ಲಿ ಸ್ಟೋರ್ ಮಾಡ್ಬೋದು. ಸ್ಟೋರ್ ಮಾಡಿ let's say suppose five ಪ್ರಾಡಕ್ಟ್ಸ್ನ ನಾವು ಒಂದು ಜಾವಾ ಆಬ್ಜೆಕ್ಟ್ಸಲ್ಲಿ ಸ್ಟೋರ್ ಮಾಡಿ ಆ ಒಂದು ಲೀಸ್ಟ್ನ ನಾವು products dot H T M ಎಲ್ಗೆ pass ಮಾಡ್ಬೋದು. ಜಾವಾ ಲೇಯರಿಂದ Thymeleaf ಟೆಂಪ್ಲೇ ಟೆಂಪ್ಲೇಟಿಗೆ ಪಾಸ್ ಮಾಡ್ಬೋದು. ಸೊ ಒಂದ್ಸಲ ನಮಗೆ Thymeleaf Thymeleaf ಟೆಂಪ್ಲೇಟಿಗೆ ಪಾಸ್ ಮಾಡಿದ ಮೇಲೆ Thymeleaf ಟೆಂಪ್ಲೇಟಲ್ಲಿ ನಾವು ಅದನ್ನು ಐಟ್ರೇಟ್ ಮಾಡಿ ಡಿಸ್ಪ್ಲೇ ಮಾಡ್ಬೋದು, ಓಕೆನಾ? ಸೊ ನಮ್ಮ ಜಾವಾ ಲೇಯರ್ ಇದೆ, ಇಲ್ಲೇನಿದೆ ನಮ್ಮ ಜಾವಾ ಲೇಯರ್ ಇದೆ ಅಂತ ಅಂದ್ಕೊಳ್ಳಿ. For example let's say suppose ಇದು controller ಲೇಯರು, ಓಕೆನಾ? Controller ಲೇಯರ್ ನಾವೇನು ಮಾಡ್ತೀವಿ, ಪ್ರಾಡಕ್ಟ್ಸ್ ಲಿಸ್ಟ್ನ ಕ್ರಿಯೇಟ್ ಮಾಡ್ತೀವಿ. ಪ್ರಾಡಕ್ಟ್ಸ್ ಲಿಸ್ಟ್ ಇದನ್ನು ಕ್ರಿಯೇಟ್ ಮಾಡಿ ಇದನ್ನು ನಾವೇನು ಮಾಡ್ತೀವಿ, ಪಾಸ್ ಮಾಡ್ತೀವಿ. Pass it to U I layer. Okay, actually controller ಲೇಯರಿಗೆ product ಲಿಸ್ಟ್ನ ಹೇಗೆ ತ ತೊಗೊಬರ್ತೀವಿ, ಡೇಟಾಬೇಸಿಂದ ತೊಗೊಬರ್ತೀವಿ. ಓಕೆ, ಇದು ಡೇಟಾಬೇಸ್. ಓಕೆನಾ? ಡೇಟಾಬೇಸಿಂದ controller ಲೇಯರಿಗೆ ನಾವು ಡೇಟಾನ ಪುಲ್ ಮಾಡ್ತೀವಿ. ನಾವು ಅದನ್ನು ಯು ಐ ಲೇಯರಿಗೆ ಪಾಸ್ ಮಾಡ್ತೀವಿ. ಒಂದ್ಸಲ ಯು ಐ ಲೇಯರಿಗೆ ಪಾಸ್ ಮಾಡಿದ ಮೇಲೆ ನಾವು ಅದನ್ನು ಇಟ್ರೇಟ್ ಮಾಡಿ ಡಿಸ್ಪ್ಲೇ ಮಾಡ್ತೀವಿ. Product name, price, specification. Specifications ಅಂದರೆ ತೆಗ್ಬಾಟ್ let's say suppose twenty mega pixel camera. Okay, ಅದೇ ರೀತಿ six G B RAM, six G B RAM ಆಗಿರ್ಬೋದು, ಅಥವಾ sixty four G B storage. For example, ನಾವೇನೋ ಮೊಬೈಲ್ ಫೋನ್ ಪ್ರಾಡಕ್ಟ್ಸ್ನ ಡಿಸ್ಪ್ಲೇ ಮಾಡ್ತಿದ್ದೀವಿ ಅಂತಂದರೆ ಇದಿಷ್ಟು ನಾವು ಡಿಸ್ಪ್ಲೇ ಮಾಡಬೇಕಾಗುತ್ತೆ. ಓಕೆನಾ? ಸೊ ಇದನ್ನು ನಾವು ಯಾವ ರೀತಿ ಕೋಡಲ್ಲಿ ಬರಿಬೋದು ಅದನ್ನು ಚೆಕ್ ಮಾಡೋಣ. So let's move to IntelliJ IDEA. Okay, ನಾನು ಬ್ರೌಸರ್ ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ಬ್ರೌ ಬ್ರೌಸರಲ್ಲಿ ಪ್ರಾಡಕ್ಟ್ಸ್ ಅಂತ ಒಂದು ಸೆಕ್ಷನ್ ಇದೆ. ಈ ಪ್ರಾಡಕ್ಟ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಸದ್ಯಕ್ಕೆ product one, product two, product three ಬರ್ತಾ ಇದೆ. ಸೊ ನಾವೇನು ಮಾಡೋಣ, ಇದು ಹಾಗೇ ಇರಲಿ, ಇದನ್ನೇನು ಟಚ್ ಮಾಡೋದು ಬೇಡ. ಸೊ ಇದಾದಮೇಲೆ ಇನ್ನೊಂದು ಸೆಕ್ಷನ್ನ ಕ್ರಿಯೇಟ್ ಮಾಡಿ ಅಲ್ಲಿ ಲೀಸ್ಟ್ ಆಫ್ ಪ್ರಾಡಕ್ಟ್ಸ್ನ ಅಂದರೆ ಲೀಸ್ಟ್ ಆಫ್ ಮೊಬೈಲ್ ಫೋನ್ಸ್ನ ಡಿಸ್ಪ್ಲೇ ಮಾಡೋಣ. ಸೊ ಫಸ್ಟ್ ಏನು ಮಾಡೋಣ, ಹಾರ್ಡ್ ಕೋಡ್ ಮಾಡೋಣ. ಅದಾದಮೇಲೆ ಅದನ್ನು ನಾವು ಯಾವ ರೀತಿ ಜಾವಾ ಲೇಯರಿಂದ ಪಾಸ್ ಮಾಡಿ ಡಿಸ್ಪ್ಲೇ ಮಾಡ್ಬೋದು ಅಂತ ಡಿಸ್ಕಸ್ ಮಾಡೋಣ. So let's go to IntelliJ products page open ಮಾಡೋಣ. ಸೊ ಇದಾದಮೇಲೆ ನಾನು ಏನು ಮಾಡ್ತೀನಿ, ಒಂದು ಹೊಸ ಡಿವ್ ಎಲಿಮೆಂಟ್ನ ಕ್ರಿಯೇಟ್ ಮಾಡ್ತೀನಿ. ಸೊ ನಾವು ಪ್ರಾಡಕ್ಟ್ಸ್ನ ಡಿಸ್ಪ್ಲೇ ಮಾಡೋದಕ್ಕೆ ಏನು ಮಾಡೋಣ ಅಂತಂದರೆ ಜಸ್ಟ್ ಟೇಬಲ್ನ ಯೂಸ್ ಮಾಡೋಣ, ಹೆಚ್ ಟಿ ಎಮ್ ಎಲ್ ಟೇಬಲ್ನ ಯೂಸ್ ಮಾಡೋಣ. ಸೊ ನಾನು ಏನು ಮಾಡ್ತೀನಿ, ಟೇಬಲ್ನ ಕ್ರಿಯೇಟ್ ಮಾಡ್ತೀನಿ. ಸೊ ಟೇಬಲಲ್ಲಿ ಟೇಬಲ್ ರೋ ಇರುತ್ತೆ, ಟೇಬಲ್ ರೋ. ಆ ಟೇಬಲ್ ರೋ ಅಲ್ಲಿ ಟೇಬಲ್ ಹೆಡರ್ನ ಕ್ರಿಯೇಟ್ ಮಾಡ್ತೀನಿ. ಸೊ ಇದು ನೇಮ್, ಅದೇ ರೀತಿ ಪ್ರೈಸ್ ಇದೆ. So let's add price also. So ನೀವು ಹೆಚ್ ಟಿ ಎಮ್ ಎಲ್ ಸ್ವಲ್ಪ ನಿಮ್ಮ ಬೇಸಿಕ್ಸ್ ಗೊತ್ತಿತ್ತು ಅಂದರೆ ಈಸಿ ಆಗುತ್ತೆ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿಕ್ಕೆ. ಸೊ ಸ್ಪೆಸಿಫಿಕೇಷನ್, ಸೊ ನಾನು ಏನು ಮಾಡ್ತೀನಿ, ಜಸ್ಟ್ ಸ್ಪೆಕ್ಸ್ ಅಂತ ಕ್ರಿಯೇಟ್ ಮಾಡ್ತೀನಿ. ಓಕೆ, ಸೊ ಇದಾದಮೇಲೆ ಇನ್ನೊಂದು ಟೇಬಲ್ ರೋ ಕ್ರಿಯೇಟ್ ಮಾಡ್ತೀನಿ. ಇಲ್ಲಿ ವ್ಯಾಲ್ಯೂಸ್ನ ಆ್ಯಡ್ ಮಾಡ್ತಾ ಹೋಗ್ಬೇಕು ನಾವು. So so this should be table description. ಹಾಗೆಯೇ ಓಕೆ, ಸೊ ಇಲ್ಲಿ let's say suppose iPhone iPhone sixteen. Okay, price let's say suppose one lakh.
Specs let's comma separated ಆಗಿ ಸ್ಪೆಸಿಫಿಕೇಷನ್ಸ್ನ ಪ್ರೊವೈಡ್ ಮಾಡೋಣ. Let's say suppose sixteen megapixel camera, ಹಾಗೆಯೇ ಸಿಕ್ಸ್ ಜಿ ಬಿ ರ್ಯಾಮ್, ಹಾಗೆಯೇ sixty four or one twenty eight G B storage. Okay, so ಅದೇ ರೀತಿ ಇನ್ನೊಂದು ಯಾವ್ದಾದ್ರು ಫೋನ್ ಆ್ಯಡ್ ಮಾಡೋಣ. Let's say suppose OnePlus OnePlus thirteen, I don't know, but let's add iPhone OnePlus thirteen, price thirty five thousand, specs let's say suppose five megapixel camera, four G B RAM, ಅದೇ ರೀತಿ sixty four G B storage. Okay, so ಅದನ್ನು ಸೇವ್ ಮಾಡೋಣ. ಈಗ ವಾಪಸ್ ಬ್ರೌಸರಿಗೆ ಹೋದರೆ, okay, so first of all zoom ಮಾಡಿಬಿಡ್ತೀನಿ. ಓಕೆ, ಈಗ ಸೇವ್ ಮಾಡೋಣ. Let's go to browser, ವಾಪಸ್ ಪ್ರಾಡಕ್ಟ್ಸಿಗೆ ಹೋಗೋಣ. ಸೊ ನೋಡ್ಬೋದು ನಮಗೆ ನೇಮ್, ಪ್ರೈಸ್ ಮತ್ತು ಸ್ಪೆಸಿಫಿಕೇಷನ್ಸ್ ಎಲ್ಲ ಡಿಸ್ಪ್ಲೇ ಆಗಿದೆ, ಬಟ್ ಬಾರ್ಡರ್ ಮಿಸ್ ಆಗಿದೆ. So let's add the border. Border is equal to one. Okay, so ನಾವು if I reload this, we get the border. But ಇಲ್ಲಿಗ ನಾವೆಲ್ಲ ಡಿಸ್ಪ್ಲೇ ಮಾಡ್ತಿರೋದು ಹಾರ್ಡ್ ಕೋಡೆಡ್ ವ್ಯಾಲ್ಯೂ. ನಾವು ಇದನ್ನು ಜಾವಾ ಲೇಯರಿಂದ ಡೇಟಾನ ಪಾಸ್ ಮಾಡಿ ಯಾವ ರೀತಿ ಡಿಸ್ಪ್ಲೇ ಮಾಡೋದು ಅಂತ ಚೆಕ್ ಮಾಡೋಣ. ಸೊ ಅದೇನು ಮಾಡಬೇಕು ಅಂತಂದರೆ ಫಸ್ಟು ನಾವು ಪ್ರಾಡಕ್ಟ್ ಕ್ಲಾಸ್ನ ಕ್ರಿಯೇಟ್ ಮಾಡೋಣ. ಸೊ ಪ್ರಾಜೆಕ್ಟ್ ಎಕ್ಸ್ಪ್ಲೋರರ್ ಓಪನ್ ಮಾಡ್ತೀನಿ. ಸೊ controller ಅಂತ ಏನು ಒಂದು ಪ್ಯಾಕೇಜ್ ಕ್ರಿಯೇಟ್ ಮಾಡಿದಿಲ್ಲ, ಅದೇ ರೀತಿ ಮಾಡೆಲ್ ಅಂತಲೂ ಒಂದು ಪ್ಯಾಕೇಜ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಮಾಡೆಲ್ ಅಂತ ಒಂದು ಪ್ಯಾಕೇಜ್ ಕ್ರಿಯೇಟ್ ಮಾಡಿದ್ದೀನಿ. ಸೇಮ್ ಈ ಒಂದು com dot example dot my application ಇದೆಯಲ್ಲ, ಆ ಪ್ಯಾಕೇಜ್ ಒಳಗಡೆಗೆ ನಾನು ಮಾಡೆಲ್ ಅಂತಲೂ ಸಬ್ ಪ್ಯಾಕೇಜ್ ಕ್ರಿಯೇಟ್ ಮಾಡಿದ್ದೀನಿ. ಈ ಪ್ಯಾಕೇಜ್ ಒಳಗಡೆಗೆ ಪ್ರಾಡಕ್ಟ್ ಅಂತ ಕ್ಲಾಸ್ನ ಕ್ರಿಯೇಟ್ ಮಾಡೋಣ. ಓಕೆ, ಎಕ್ಸ್ಪ್ಯಾಂಡ್ ಮಾಡ್ತೀನಿ. ಓಕೆ, ಸೊ ಇಲ್ಲಿ ನಾನು ಜಸ್ಟ್ ಫೀಲ್ಡ್ಸ್ನ ಕ್ರಿಯೇಟ್ ಮಾಡ್ತೀನಿ, ಪ್ರೈವೇಟ್ ಫೀಲ್ಡ್ಸು. ನಾನು ಮುಂಚೆಗೆ ಹೇಳ್ದಾಗೆ ಈ ಒಂದು ಕ್ಲಾಸು ಜಸ್ಟೇ ಮಾಡೆಲ್ ಕ್ಲಾಸ್ ಆಗಿರುತ್ತೆ. ಓಕೆನಾ, ಜಸ್ಟೇ ಒಂದು ಪ್ರಾಡಕ್ಟ್ನ ಸ್ಟೇಟ್ನ ಇದರಲ್ಲಿ ಸ್ಟೋರ್ ಮಾಡ್ತೀವಿ ನಾವು. Private string name which is product name, private double price, ಏನದು ಮೊಬೈಲ್ ಫೋನ್ನ ಪ್ರೈಸು, ಅದೇ ರೀತಿ ಪ್ರೈವೇಟ್. ಇದರಲ್ಲಿ ನಾನು ಮತ್ತೆ ಲೀಸ್ಟ್ ಆಫ್ ಸ್ಪೆಸಿಫಿಕೇಷನ್ಸ್ ಸ್ಪೆಸಿಫಿಕೇಷನ್ಸ್ನ ಕ್ರಿಯೇಟ್ ಮಾಡ್ತೀನಿ. ಓಕೆ, ಸೊ ಅದಕ್ಕೆ ನಾನು ಲೀಸ್ಟ್ ಯೂಸ್ ಮಾಡ್ತೀನಿ, list of string. Okay, list of string which is specs. ಓಕೆನಾ, ಇನ್ ಶಾರ್ಟಾಗಿ ಸ್ಪೆಕ್ಸ್ ಅಂತ ಕರಿತೀನಿ. ಈಗ ಆಬ್ವಿಯಸ್ಲಿ ಈ ಫೈ ಫೀಲ್ಡ್ಸ್ನ ಕ್ರಿಯೇಟ್ ಮಾಡಿದ್ಮೇಲೆ ನಾವು ಇದನ್ನು ಆಕ್ಸೆಸ್ ಮಾಡಬೇಕು ಅಂತಂದರೆ ನಮಗೆ ಸೆಟರ್ಸ್ ಗೆಟರ್ಸ್ ಬೇಕು. ಸೊ ಕ್ವಿಕ್ಕಾಗಿ ಸೆಟರ್ಸ್ ಆ್ಯಂಡ್ ಗೆಟರ್ಸ್ನ ಕ್ರಿಯೇಟ್ ಮಾಡೋಣ. ಸೆಟರ್ಸ್ ಆ್ಯಂಡ್ ಗೆಟರ್ಸ್ ಎಲ್ಲ ಫೀಲ್ಡ್ಸಿಗೂ ಕ್ರಿಯೇಟ್ ಮಾಡ್ತೀನಿ. ಅದೇ ರೀತಿ ನಮಗೆ ಕನ್ಸ್ಟ್ರಕ್ಟರ್ ಕೂಡ ಕ್ರಿಯೇಟ್ ಮಾಡೋಣ. Generate constructor.
ಕನ್ಸ್ಟ್ರಕ್ಟರ್ ಕೂಡ ಕ್ರಿಯೇಟ್ ಮಾಡಿದೆ. ಓಕೆ, ಸೊ ಈಗ ಜಾವಾ ಕ್ಲಾಸ್ನ ಕ್ರಿಯೇಟ್ ಮಾಡಿದ್ವಿ. ಈಗೇನು ಮಾಡಬೇಕು? ಡೇಟಾನ ಲೋಡ್ ಮಾಡಬೇಕು. ಓಕೆನಾ? ವಾಪಸ್ಸು ನಮ್ಮ ಕಂಟ್ರೋಲರಿಗೆ ಹೋಗೋಣ. ಸೊ ಇಲ್ಲಿ ಪ್ರಾಡಕ್ಟ್ಸ್ ಅಂತ ಆಲ್ರೆಡಿ ನಾವೊಂದು ಹ್ಯಾಂಡ್ಲರ್ ಮೆಥಡ್ನ ಕ್ರಿಯೇಟ್ ಮಾಡಿದ್ದೀವಿ. ಈ ಹ್ಯಾಂಡ್ಲರ್ ಮೆಥಡ್ ಯಾವಾಗ ಕಾಲ್ ಆಗುತ್ತೆ? ನಾವು ಪ್ರಾಡಕ್ಟ್ಸ್ ಪೇಜಿಗೆ ಹೋದಾಗ ಕ್ರಿಯೇಟ್ ಆಗುತ್ತೆ. ಸೊ ಇಲ್ಲಿ ನಾನು ಮಾಡೆಲ್ಲಿಗೆ ಪ್ರಾಡಕ್ಟ್ಸ್ನ ಆ್ಯಡ್ ಮಾಡಬೇಕು. ಓಕೆನಾ? ಪ್ರಾಡಕ್ಟ್ಸ್ನ ಕ್ರಿಯೇಟ್ ಮಾಡಿ ಪ್ರಾಡಕ್ಟ್ಸ್ನ ಆ್ಯಡ್ ಮಾಡಬೇಕು. ಸೊ ಅದಕ್ಕೆ ಏನು ಮಾಡ್ತೀನಿ ನಾನು, ಫಸ್ಟು ಪ್ರಾಡಕ್ಟ್ಸ್ನ ಕ್ರಿಯೇಟ್ ಮಾಡಬೇಕಲ್ಲ, ಅದಕ್ಕೆ ನಾನೇನು ಮಾಡ್ತೀನಿ, ಈ ಒಂದು ಮೆಥಡ್ ಒಳಗಡೆ ಎಲ್ಲದನ್ನು ಕ್ರಿಯೇಟ್ ಮಾಡೋದ್ರ ಬದಲು ನಾನೊಂದು ಬೇರೆ ಮೆಥಡ್ನ ಕ್ರಿಯೇಟ್ ಮಾಡ್ತೀನಿ. ಸೊ ಆ ಮೆಥಡ್ನ ಇಲ್ಲಿ ಕಾಲ್ ಮಾಡ್ಬೋದು. ಓಕೆನಾ? ಅನ್ನೆಸೆಸರಿಯಾಗಿ ಇದೇ ಮೆಥಡ್ ಒಳಗಡೆ ಬರೆದ್ವಿ ಅಂತಂದರೆ ಈ ಮೆಥಡ್ ಸಿಕ್ಕಾಪಟ್ಟೆ ದೊಡ್ಡದಾಗುತ್ತೆ. ಓಕೆನಾ? ಬೇರೆಯವರಿಗೆ ಓದಲಿಕ್ಕೆ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಮೆಥಡನ್ನು ಈ ಮೆಥಡ್ ಒಳಗಡೆ ಎಲ್ಲ ಡೇಟಾನ ಬರೆಯೋದ್ರ ಬದಲು ಬೇರೆ ಮೆಥಡಲ್ಲಿ ಬರಿತೀನಿ. ಸೊ ಅದಕ್ಕೆ ನಾನೇನು ಮಾಡ್ತೀನಪ್ಪ ಅಂತಂದರೆ ಒಂದು ಮೆಥಡ್ನ ಕಾಲ್ ಮಾಡ್ತೀನಿ, ಗೆಟ್ ಪ್ರಾಡಕ್ಟ್ಸ್. ಓಕೆನಾ? ಗೆಟ್ ಪ್ರಾಡಕ್ಟ್ಸ್ ನಾನೇನು ರಿಟರ್ನ್ ಮಾಡ್ತೀನಿ, ಲೀಸ್ಟ್ ಆಫ್ ಪ್ರಾಡಕ್ಟ್. ಈಗ ತಾನೇ ನಾವು ಜಸ್ಟ್ ಕ್ರಿಯೇಟ್ ಮಾಡಿದ್ವಲ್ಲ ಕ್ಲಾಸು, ಆ ಒಂದು ಲೀಸ್ಟ್ನ ನಾನು ರಿಟರ್ನ್ ಮಾಡ್ತಿದ್ದೀನಿ ಆ ಮೆಥಡಿಂದ. ಓಕೆನಾ? ಸೊ ಅದಕ್ಕೆ ಪ್ರಾಡಕ್ಟ್ಸ್ ಅಂತ ಕಾಲ್ ಮಾಡೋಣ. ಸೊ ನಾನೇನು ಮಾಡ್ತೀನಿ, ಫಸ್ಟು ಪ್ರಾಡಕ್ಟ್ನ ಇಂಪೋರ್ಟ್ ಮಾಡ್ಕೊಳ್ತೀನಿ. ಈಗ ಈ ಮೆಥಡ್ನ ಕ್ರಿಯೇಟ್ ಮಾಡಿಲ್ಲ, ಮೆಥಡ್ನ ಕ್ರಿಯೇಟ್ ಮಾಡೋಣ. Create method get products in home controller ಅಂತ ಒಂದು ಸಜೆಷನ್ ಕೊಡುತ್ತೆ. ಕ್ಲಿಕ್ ಮಾಡಿರಿ, ಆಟೋಮೆಟಿಕಲಿ ಅದೇ ಒಂದು ಮೆಥಡ್ ಕ್ರಿಯೇಟ್ ಮಾಡುತ್ತೆ. ಓಕೆನಾ? ನೋಡ್ಬೋದು return type list of product ಇದೆ. ಓಕೆನಾ? ಈಗೇನು ಮಾಡ್ತೀನಿ, ಇದರೊಳಗಡೆಗೆ ನಾನು ಲೀಸ್ಟ್ ಆಫ್ ಪ್ರಾಡಕ್ಟ್ಸ್ನ ಕ್ರಿಯೇಟ್ ಮಾಡ್ತಾ ಬರ್ತೀನಿ. ಸೊ ನೀವು ಕೋರ್ ಜಾವಾದಲ್ಲೆಲ್ಲ ಯಾವ ಥರ ಓದಿರ್ತೀರ, ಕ್ರಿಯೇಟ್ ಮಾಡಬೇಕು ಅಂತಂದರೆ ಫಸ್ಟ್ ಒಂದು ಅರೇ ಲಿಸ್ಟ್ನ ಕ್ರಿಯೇಟ್ ಮಾಡ್ತೀರಾ. List of product product list is equal to new array list. Okay, so ಈ ಪ್ರಾಡಕ್ಟ್ ಲಿಸ್ಟಿಗೆ ನಾವು ಪ್ರತಿಯೊಂದು ಪ್ರಾಡಕ್ಟ್ನ ಆ್ಯಡ್ ಮಾಡ್ತಾ ಬರ್ತೀವಿ. So product P is equal to new product. ಓಕೆನಾ? New product. So ಈ ಪ್ರಾಡಕ್ಟು ಕನ್ಸ್ಟ್ರಕ್ಟರ್ ನೋಡಿ, ಕನ್ಸ್ಟ್ರಕ್ಟರಿಗೆ ನಾವೇನು ಪಾಸ್ ಮಾಡ್ಬೋದು, ನೇಮು, ಪ್ರೈಸು, ಹಾಗೆಯೇ ಲಿಸ್ಟ್ ಆಫ್ ಸ್ಪೆಸಿಫಿಕೇಷನ್ಸ್. ಸೊ ನಾವು ಪ್ರೀವಿಯಸ್ಲಿ ಏನು ಯೂಸ್ ಮಾಡಿದ್ವಲ್ಲ ಅದನ್ನೇ ಆ್ಯಡ್ ಮಾಡೋಣ ಇಲ್ಲಿ. ಅಂದರೆ ನಾವು ಏನು you I L add ಮಾಡಿದ್ವಲ್ಲ ಅದನ್ನೇ ಆ್ಯಡ್ ಮಾಡೋಣ. Let's say suppose iPhone sixteen name, price one lakh one lakh, ಹಾಗೆಯೇ list of specifications. List of ಸ್ಪೆಸಿಫಿಕೇಷನ್ಸ್ಗೆ ನಾವು ಪ್ರೀವಿಯಸ್ಲಿ ಯೂಸ್ ಮಾಡಿದ್ವಲ್ಲ ಲೀಸ್ಟ್ ಮತ್ತು ಆಫ್ ಮೆಥಡ್, ಅದನ್ನು ಯೂಸ್ ಮಾಡೋಣ, ಲೀಸ್ಟ್ ಆಫ್. ಸೊ ಇಲ್ಲಿ ನಾನು ಸ್ಪೆಸಿಫಿಕೇಷನ್ಸ್ನ ಪಾಸ್ ಮಾಡ್ತೀನಿ. Let's say suppose sixteen mega pixel camera, sixteen mega pixel camera, ಹಾಗೆಯೇ ಮತ್ತೇನಿದೆ six G B RAM, six G B RAM, ಹಾಗೆಯೇ sixty four G B storage or one twenty eight G B storage, one twenty eight G B storage, ಹೌದಾ? ಸೊ ಅದೇ ರೀತಿ ಇನ್ನೊಂದು ಸಲ ಕಾಪಿ ಮಾಡಿ ಒಂದು ಪ್ರಾಡಕ್ಟ್ನ ಕ್ರಿಯೇಟ್ ಮಾಡಿದ್ವಿ, ಟೆಸ್ಟಿಂಗ್ ಪರ್ಪಸ್ಸಿಗೆ ಇನ್ನೊಂದು ಪ್ರಾಡಕ್ಟ್ನ ಕ್ರಿಯೇಟ್ ಮಾಡೋಣ. ಸೊ ನಾನು ಏನು ಮಾಡ್ತೀನಿ, ಜಸ್ಟ್ ಇದನ್ನು ಇನ್ನೊಂದು ಸಲ ಕಾಪಿ ಮಾಡ್ತೀನಿ, ಹಾಗೆ ಪೇಸ್ಟ್ ಮಾಡ್ತೀನಿ. ಸೊ ನಾನು ಇಲ್ಲಿ ಮತ್ತೆ ಇನ್ನೊಂದು ಪ್ರಾಡಕ್ಟ್ ಪಿ ಟು ಅಥವಾ ಪಿ ತ್ರೀ ಆ ಥರ ಕ್ರಿಯೇಟ್ ಮಾಡಲ್ಲ, ಸೇಮ್ ರೆಫರೆನ್ಸ್ ವೇರಿಯೇಬಲ್ನೇ ಯೂಸ್ ಮಾಡ್ತೀನಿ ನಾನು, ಓಕೆನಾ? ಬಟ್ ನಾನೇನು ಚೇಂಜ್ ಮಾಡ್ತೀನಿ, ಈ ಒಂದು ವ್ಯಾಲ್ಯೂಸ್ನ ಚೇಂಜ್ ಮಾಡ್ತೀನಿ. ಸೊ ಒನ್ ಪ್ಲಸ್ ಥರ್ಟೀನ್, ಹಾಗೆಯೇ thirty five thousand is the price, ಹೌದಾ? ತರ್ಟಿ ಫೈವ್ ತೌಸಂಡ್ ಪ್ರೈಸು, ಓಕೆನಾ? ಇದು ಸಿಕ್ಸ್ಟೀನ್ ಮೆಗಾ ಪಿಕ್ಸೆಲ್ ಬದಲಿ ಜಸ್ಟ್ ಏಯ್ಟ್ ಮೆಗಾ ಪಿಕ್ಸೆಲ್ ಅಂತ ಅಂದ್ಕೊಳ್ಳಿ. ಸಿಕ್ಸ್ ಜಿ ಬಿ ರ್ಯಾಮ್ ಬದಲು four G B RAM, one twenty eight G B ಬದಲಿ just sixty four G B storage, ಓಕೆನಾ? ಈ ಎರಡು ಪ್ರಾಡಕ್ಟ್ ಸಾಕು ಜಸ್ಟ್ ಫಾರ್ the testing ಪರ್ಪಸ್ಸಿಗೆ. So ಈಗ ಆ್ಯಡ್ ಮಾಡಿದ್ಮೇಲೆ, ಈಗ ಕ್ರಿಯೇಟ್ ಮಾಡಿದ್ಮೇಲೆ ನಾನೇನು ಮಾಡಬೇಕು, ಜಸ್ಟ್ ಅದನ್ನು ಪ್ರಾಡಕ್ಟ್ ಲಿಸ್ಟಿಗೆ ಆ್ಯಡ್ ಮಾಡಬೇಕು, ಹೌದಾ? So product list dot add. So first ಮೊದಲನೇ ಪ್ರಾಡಕ್ಟ್ನ ಆ್ಯಡ್ ಮಾಡ್ತೀನಿ. ಫಸ್ಟ್ ಪ್ರಾಡಕ್ಟ್ ಆ್ಯಡ್ ಮಾಡಿದ ಮೇಲೆ ನೆಕ್ಸ್ಟ್ ಏನು ಮಾಡ್ತೀನಿ, ಸೆಕೆಂಡ್ ಪ್ರಾಡಕ್ಟ್ನ ಕೂಡ ಆ್ಯಡ್ ಮಾಡ್ತೀನಿ. Product list dot add another P. Okay, so save ಆಯಿತು. ಈಗ ಈ ಪ್ರಾಡಕ್ಟ್ ಲಿಸ್ಟ್ನ ರಿಟರ್ನ್ ಮಾಡ್ತೀನಿ. ಈ ಮೆಥಡಲ್ಲಿ ಪ್ರಾಡಕ್ಟ್ ಲಿಸ್ಟ್ನ ರಿಟರ್ನ್ ಮಾಡೋಣ. ಓಕೆ, ಇಲ್ಲಿ ನಮಗೆ ಪ್ರಾಡಕ್ಟ್ ಲಿಸ್ಟು ಪ್ರಾಡಕ್ಟ್ಸಲ್ಲಿ ಅವೈಲೇಬಲ್ ಇರುತ್ತೆ. ಈ ಪ್ರಾಡಕ್ಟ್ಸನ್ನ ನಾವು ಮಾಡೆಲ್ಲಿಗೆ ಆ್ಯಡ್ ಮಾಡಬೇಕು. Model dot add attribute key value pair provide ಮಾಡಬೇಕು. ಕೀ ನಾನು ಏನು ಮಾಡ್ತೀನಿ, ಜಸ್ಟ್ ಪ್ರಾಡಕ್ಟ್ಸ್ ಅಂತಲೇ ಕೊಡ್ತೀನಿ, ವ್ಯಾಲ್ಯೂ ಪ್ರಾಡಕ್ಟ್ಸ್. ಓಕೆ, ಕೀ ಮತ್ತು ವ್ಯಾಲ್ಯೂ ಎರಡು ಸೇಮ್ ಇರೋದ್ರೆ ಸೇಮೇ ಆ್ಯಡ್ ಮಾಡಿಬಿಡ್ತೀನಿ ನಾನು. ಓಕೆ, ಸೊ ಈಗ ನಮಗೆ ಮಾಡೆಲ್ಲಿಗೆ ಪ್ರಾಡಕ್ಟ್ಸ್ನ ಆ್ಯಡ್ ಮಾಡಿದ್ವಿ. ಈ ಪ್ರಾಡಕ್ಟ್ಸ್ ನಮಗೆ ಏನಿದೆ, ಗೆಟ್ ಪ್ರಾಡಕ್ಟ್ಸ್ ಅನ್ನೋ ಮೆಥಡಿಂದ ಬರ್ತಾ ಇದೆ. ಗೆಟ್ ಪ್ರಾಡಕ್ಟ್ಸ್ ಅನ್ನೋದು ಪ್ರೈವೇಟ್ ಮೆಥಡು. ಆ ಪ್ರೈವೇಟ್ ಮೆಥಡ್ ಒಳಗಡೆ ನಾನು ಹಾರ್ಡ್ ಕೋಡ್ ಮಾಡಿ ಕಳಿಸ್ತಾ ಇದ್ದೀನಿ. ಬಟ್ ಇನ್ ರಿಯಲ್ ಟೈಮಲ್ಲಿ ಏನಿರುತ್ತೆ, ನಾವು ಡೇಟಾಬೇಸಿಂದ ಫೆಚ್ ಮಾಡ್ತಿರ್ತೀವಿ ಅಥವಾ ಇನ್ಯಾವುದೋ ಒಂದು ರೆಸ್ಟ್ ಸರ್ವಿಸಿಂದ ಫೆಚ್ ಮಾಡ್ತಾ ಇರ್ತೀವಿ. ಓಕೆ, ಪ್ರಾಡಕ್ಟ್ ಲಿಸ್ಟು ಪಾಪ್ಯುಲೇಟ್ ಆಗಿದೆ, ಮಾಡೆಲಿಗೆ ಆ್ಯಡ್ ಮಾಡಿದ್ದೀವಿ. ಈಗ ಪ್ರಾಡಕ್ಟ್ಸ್ ಪೇಜಲ್ಲಿ ಯಾವ ರೀತಿ ಡಿಸ್ಪ್ಲೇ ಮಾಡೋಣ? So let's go to products dot H T M L. Products dot H T M ಎಲ್ಲಿ ಹಾರ್ಡ್ ಕೋಡ್ ಮಾಡಿದ್ದೀನಲ್ಲ ನಾನು. ಸೊ ನಾವೇನು ಮಾಡೋಣ, ಅದನ್ನು ಮಾಡೆಲಿಂದ ಆ್ಯಕ್ಸೆಸ್ ಮಾಡೋಣ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಇದನ್ನು ಜಸ್ಟ್ ರಿಮೂವ್ ಮಾಡಿಬಿಡ್ತೀನಿ. ಓಕೆನಾ? ಅದು ರಿಮೂವ್ ಮಾಡೋದ್ರ ಬದಲು ಜಸ್ಟ್ ಇದನ್ನು ರಿಮೂವ್ ಮಾಡ್ತೀನಿ. ಸೊ ಇಲ್ಲೇನು ಮಾಡ್ತೀನಿ, ನಾವು ಪ್ರೀವಿಯಸ್ಲಿ ಅನ್ಆರ್ಡರ್ಡ್ ಲಿಸ್ಟಿಗೆ ಯಾವ ರೀತಿ ಐಟ್ರೇಟ್ ಮಾಡಿದ್ವಲ್ಲ ಇಲ್ಲಿ ಸರ್ವೀಸಸ್ ಪೇಜಲ್ಲಿ, ಸಿ ಅನ್ಆರ್ಡರ್ಡ್ ಪೇಜಿಗೆ ನಾವು ಐಟ್ರೇಟ್ ಮಾಡಿದ್ವಿ, ಹೌದಾ? ಅದೇ ರೀತಿ ಇಲ್ಲಿ ಟಿ ಆರ್ ಅಲ್ಲಿ ನಾವು ಐಟ್ರೇಟ್ ಮಾಡ್ತಾ ಹೋಗ್ತೀವಿ. ಯಾಕಂದರೆ ಪ್ರತಿಯೊಂದೊಂದು ಪ್ರಾಡಕ್ಟಿಗೂ ನಾನು ಒಂದು ಹೊಸ ಎಂಟ್ರಿನ ಕ್ರಿಯೇಟ್ ಮಾಡ್ತಾ ಹೋಗೋದ್ರಿಂದ ಸೊ ಟಿ ಆರಿಂದ ನಾನು ಐಟ್ರೇಟ್ ಮಾಡ್ತಾ ಹೋಗ್ತೀನಿ. ಸೊ ಅದಕ್ಕೇನು ಅದಕ್ಕೇನು ಯೂಸ್ ಮಾಡೋಣ, ಈಚ್ ಆಟ್ರಿಬ್ಯೂಟ್ನ ಯೂಸ್ ಮಾಡೋಣ. Thymeleaf each attribute is equal to dollar. First ಪ್ರಾಡಕ್ಟ್ಸ್ನ access ಮಾಡೋಣ. ಪ್ರಾಡಕ್ಟ್ಸ್ ನಮಗೆ ಅವೈಲೇಬಲ್ ಇದೆ. ಆ ಪ್ರಾಡಕ್ಟ್ಸ್ನ ನಾನು ಒಂದು ಲೋಕಲ್ ವೇರಿಯೇಬಲಲ್ಲಿ ಸ್ಟೋರ್ ಮಾಡ್ತೀನಿ. ಅದಕ್ಕೆ ನಾನು ಪ್ರಾಡಕ್ಟ್ ಅಂತ ಕರಿತೀನಿ, ಓಕೆನಾ? ಸೊ ಈಚ್ ಟೈಮ್ ಪ್ರತಿಯೊಂದು ಪ್ರಾಡಕ್ಟು ನಮಗೆ ಈ ಒಂದು ಲೋಕಲ್ ವೇರಿಯೇಬಲಲ್ಲಿ ಅವೈಲೇಬಲ್ ಇರುತ್ತೆ. ಈಗೇನು ಮಾಡ್ತೀನಿ, ನಾನು ಟೆಕ್ಸ್ಟ್ ಆಟ್ರಿಬ್ಯೂಟ್ನ ಯೂಸ್ ಮಾಡ್ತೀನಿ. ಸೊ ಇದನ್ನು ರಿಮೂವ್ ಮಾಡಿಬಿಡೋಣ. Okay, so let's get rid of this. ಓಕೆನಾ? ಸೊ ಇಲ್ಲೇನು ಮಾಡ್ತೀನಿ, again we will use text attribute. ಇಲ್ಲಿ dollar we will use product. ಈಗ ಪ್ರಾಡಕ್ಟ್ ಅನ್ನೋದೊಂದು ಆಬ್ಜೆಕ್ಟ್, ಜಾವಾ ಆಬ್ಜೆಕ್ಟ್. ಪ್ರಾಡಕ್ಟಲ್ಲಿ ಏನೇನಿದೆ, ನೇಮ್ ಇದೆ, ಪ್ರೈಸ್ ಇದೆ, ಅದೇ ರೀತಿ ಸ್ಟ್ರಿಂಗ್ಸ್ ಇದೆ, ಓಕೆನಾ, ಲಿಸ್ಟ್ ಆಫ್ ಸ್ಪೆಸಿಫಿಕೇಶನ್ಸ್ ಇದೆ. So product dot, you have to use the dot operator, dot name. ಅದೇ ರೀತಿ text dollar product dot price, next text product dot specs. Okay, specs. Okay, save ಮಾಡೋಣ. ಓಕೆನಾ, ಏನಿಲ್ಲ, ಜಸ್ಟ್ ಟೇಬಲ್ ಏನು ಪ್ರಿವಿಯಸ್ಲಿ ಕ್ರಿಯೇಟ್ ಮಾಡಿದ್ವಲ್ಲ ಆ ಟೇಬಲಲ್ಲಿ ಪ್ರತಿಯೊಂದು ಟಿ ಆರ್ನು ಐಟ್ರೇಟ್ ಮಾಡ್ತಾ ಇದೀವಿ. ಅಂದರೆ ಟಿ ಆರಿಗೆ ನಾವು ಐಟ್ರೇಟ್ ಮಾಡ್ತಾ ಇದ್ದೀವಿ. ಸೊ ಪ್ರಾಡಕ್ಟ್ಸ್ನ ಆಕ್ಸೆಸ್ ಮಾಡ್ತಾ ಇದ್ದೀವಿ, ಅದನ್ನು ಪ್ರಾಡಕ್ಟ್ ಅನ್ನೋ ಒಂದು ವೇರಿಯಬಲ್ ಸ್ಟೋರ್ ಮಾಡಿದ್ದೀವಿ. Product dot name, product dot price, product dot specs ಅಂತೇಳಿ ಟೆಕ್ಸ್ಟ್ ಆಟ್ರಿಬ್ಯೂಟ್ನ ಡೈನಮಿಕ್ ಆಗಿ ಯೂಸ್ ಮಾಡಿಕೊಂಡು ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಸೊ ಈಗ ವಾಪಸ್ ನಾವು ಬ್ರೌಸರಿಗೆ ಹೋಗ್ಬಿಟ್ಟು ರಿಲೋಡ್ ಮಾಡ್ತೀನಿ. ವಾಪಸ್ ನೀವು ಪ್ರಾಡಕ್ಟ್ಸಿಗೆ ಹೋದ್ರಿ ಅಂತಂದರೆ ಸಿ ನಮಗೆ ಐಫೋನ್ ಸಿಕ್ಸ್ಟೀನ್ ಟೆನ್ ತೌಸಂಡ್, ಹಾಗೆಯೇ one plus thirteen thirty five thousand, ಓಕೆನಾ, ಅರೇಯಲ್ಲಿ ನಾವು ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ನೋಡ್ಬೋದು, ನಾವು ಜಸ್ಟ್ ಡೈರೆಕ್ಟ್ಲಿ ಅರೇನ ನಾವು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಮಗೆ ಸ್ಕ್ವೇರ್ ಬ್ರಾಕೆಟ್ಸ್ ಬಂದಿದೆ, ಓಕೆನಾ. ಅಂದರೆ ಲೀಸ್ಟ್ನ ನಾವು ಪ್ರಿಂಟ್ ಮಾಡ್ತಿರೋದ್ರಿಂದ ನಮಗೆ ಸ್ಕ್ವೇರ್ ಬ್ರಾಕೆಟ್ಸ್ ಬಂದಿದೆ. ಬಟ್ ನಮಗೆ ನಾವು ಯು I L display ಮಾಡಬೇಕಾದ್ರೆ ನಮಗೆ ಈ ಸ್ಕ್ವೇರ್ ಬ್ರಾಕೆಟ್ಸ್ ಬೇಡ. ಸೊ ಇದನ್ನು ಯಾವ ರೀತಿ ನಾವು ರಿಮೂವ್ ಮಾಡ್ಬೋದು, ಹೇಗೆ ನಾವು ಅದಕ್ಕೆ ಡಾಕ್ಯುಮೆಂಟೇಷನ್ ನೋಡೋಣ, ಓಕೆನಾ. ಸೊ ನೀವು ಡಾಕ್ಯುಮೆಂಟೇಷನ್ಗೆ ಹೋದ್ರಿ ಅಂತಂದರೆ ಫುಲ್ ಕಂಪ್ಲೀಟಾಗಿ ಸ್ಕ್ರಾಲ್ ಮಾಡಿ, ಅದಕ್ಕೆ ಕೆಳಗಡೆಗೆ ಅಪೆಂಡಿಕ್ಸ್ ಎಕ್ಸ್ಪ್ರೆಷನ್ ಯುಟಿಲಿಟಿ ಆಬ್ಜೆಕ್ಟ್ಸ್ ಅಂತ ಇರುತ್ತೆ. ಸೊ ಅಲ್ಲಿ ನೀವು ಸ್ಟ್ರಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ಸಿ ನೋಡ್ಬೋದು, ಓಕೆನಾ, ಎಷ್ಟೊಂದು ಯುಟಿಲಿಟಿ ಮೆಥಡ್ಸ್ನ ಕೊಟ್ಟಿದ್ದಾರೆ. ಇದೆಲ್ಲ ಯುಟಿಲಿಟಿ ಮೆಥಡ್ಸ್, ಇದನ್ನು ಯೂಸ್ ಮಾಡಿಕೊಂಡು ನಾವು ಮ್ಯಾನಿಪುಲೇಟ್ ಮಾಡ್ಬೋದು ಸ್ಟ್ರಿಂಗ್ ಡೇಟಾನ, ಓಕೆನಾ. So is empty, array is empty, list is empty, set is empty, ಓಕೆನಾ, ಆ ಥರ ಎಲ್ಲ ಯೂಸ್ ಮಾಡ್ಬೋದು. ನಮಗೆ ಬೇಕಾಗಿರೋದು related to split and join, ಓಕೆನಾ. ಅಲ್ಲಿ ಬಂದ್ರಿ ಅಂತಂದರೆ ಲೀಸ್ಟ್ ಜಾಯಿನ್ ಅಂತ ಇದೆ, ಓಕೆನಾ. ನಾವು ಇಲ್ಲಿ ಕಾಮಾ ಸಪ್ರೇಟೆಡ್ ಆಗಿ ನಾವು ಅದನ್ನು ಡಿಸ್ಪ್ಲೇ ಮಾಡ್ಬೋದು, ಓಕೆನಾ. ಸೊ ನಾವು ಇದನ್ನೇ ಇಲ್ಲಿ ಯೂಸ್ ಮಾಡೋಣ. ಸೊ ನಾನೇನು ಮಾಡ್ತೀನಿ, ಇದನ್ನು ಜಸ್ಟ್ ಕಾಪಿ ಮಾಡ್ತೀನಿ. ಕಾಪಿ ಮಾಡಿ ವಾಪಸ್ಸು ನಾವೇನಿಲ್ಲಿ ಡಿಸ್ಪ್ಲೇ ಮಾಡಬೇಕು ಅಂತಿದ್ದೀವಲ್ಲ ಅಲ್ಲೇನು ಮಾಡ್ತೀನಿ ಅಂತಂದರೆ ಜಸ್ಟ್ ಇದನ್ನು ರಿಮೂವ್ ಮಾಡಿ, ಓಕೆನಾ. ಇಲ್ಲಿ ನೇಮ್ ಲಿಸ್ಟ್, ನೇಮ್ಸ್ ಲಿಸ್ಟ್ ಅಂತಿದೆಯಲ್ಲ, ಇಲ್ಲಿ ನಾವು ನಮ್ಮ ಆಕ್ಸೆಸ್ ಮಾಡಬೇಕಾಗಿರೋ ಲಿಸ್ಟ್ನ ಪ್ರೊವೈಡ್ ಮಾಡ್ತೀವಿ, ಅದು ಪ್ರಾಡಕ್ಟ್ ಡಾಟ್ ಸ್ಪೆಕ್ಸ್, ಓಕೆನಾ. ಸೊ ನೀವು ಯಾವ ರೀತಿ ಸಪ್ರೇಟ್ ಮಾಡಬೇಕು, ಕಾಮಾ ಸಪ್ರೇಟೆಡ್ ಮಾಡಬೇಕಲ್ಲ, ಸೊ ಕಾಮಾ ಆದಮೇಲೆ ನಾನು ಸ್ಪೇಸ್ ಕೊಡ್ತಾ ಇದ್ದೀನಿ, ಓಕೆ. ಈಗ ಸೇವ್ ಮಾಡಿಬಿಟ್ಟು ವಾಪಸ್ ಪ್ರಾಡಕ್ಟ್ ಪೇಜಲ್ಲಿ ನಾನು ಎರಡು ಸಲ ರಿಫ್ರೆಶ್ ಮಾಡ್ತೀನಿ. Oops, class path resource products dot H T M L ಇನ್ನೂ ಎರರ್ ಬರ್ತಾ ಇದೆ. Okay, product strings dot, okay, I think ಏನೋ ಮಿಸ್ ಮಾಡಿದ್ವಿ ನಾವು. ಓಕೆ, ಕರ್ಲಿ ಬ್ರೇಸಸ್ನ ಆ್ಯಡ್ ಮಾಡಬೇಕಾಗಿತ್ತು, ಆ್ಯಡ್ ಮಾಡಿಲ್ಲ. So let's add this.
ಸೇವ್ ಮಾಡೋಣ. ವಾಪಸ್ ಬ್ರೌಸರಿಗೆ ಹೋಗ್ಬಿಟ್ಟು ರಿಲೋಡ್ ಮಾಡಿ. ಸಿ, ನಾವು we get the R square brackets ಹೋಗ್ಬಿಟ್ಟು ನಮಗೆ ಪ್ರಾಪರಾಗಿ ಕಾಮಾ ಸಪ್ರೇಟೆಡ್ ಆಗಿ ಸ್ಪೆಸಿಫಿಕೇಷನ್ಸ್ ಡಿಸ್ಪ್ಲೇ ಆಗಿದೆ. ಅದಕ್ಕೋಸ್ಕರ ಇಲ್ಲಿ ಕಾಮಾ ಆದಮೇಲೆ ಸ್ಪೇಸ್ ಕೂಡ ಬಿಟ್ಟಿದೆ. ನಾನು ಸ್ಪೇಸ್ ಬಿಟ್ಟಿರಲಿಲ್ಲ ಅಂದರೆ ಕಾಮಾ ಆದ ತಕ್ಷಣ ಇಮಿಡಿಯೇಟಾಗಿ ನೆಕ್ಸ್ಟ್ ಸ್ಟ್ರಿಂಗು ಅಟ್ಯಾಚ್ ಆಗ್ತಿತ್ತು. ಸೊ ಅದಕ್ಕೋಸ್ಕರ ಸ್ಪೇಸ್ ಬಿಟ್ಟಿದ್ವಿ ನಾವು, ಓಕೆನಾ. ಇಲ್ಲಿ ನಾನು ಕಾಮಾ ಬದಲಿ ನೀವು ಪೈಪ್ ಸಿಂಬಲ್ ಕೂಡ ಕೊಡ್ಬೋದು, ಏನಾದರೂ ಕೊಡ್ಬೋದು, it's up to you, ನಿಮಗೆ ಬಿಟ್ಟಿದ್ದದು. Okay, so let's say suppose pipe symbol ಕೊಟ್ಟಿದ್ದೀನಿ ನಾನು. ಸೊ ರಿಫ್ರೆಶ್ ಮಾಡಿ, see you get the pipe symbol, ಓಕೆನಾ. ಸೊ ನೀವೇನಾದರೂ ಕೊಡ್ಬೋದು ಇಲ್ಲಿ ಕಾಮ ಸಪ್ರೇಟೆಡ್ಡು, ಓಕೆನಾ, ಅಥವಾ ಇನ್ನೇನೋ ಆಟ್ the rate symbol ಏನಾದರೂ ನೀವು ಸಪ್ರೇಟ್ ಮಾಡ್ಬೋದು. So it is a utili list join ಅನ್ನೋದು ಸ್ಟ್ರಿಂಗ್ ಯುಟಿಲಿಟಿ ಮೆಥಡ್ ಅದು. ಓಕೆ, ಸೊ ನಾನು ವಾಪಸ್ ಬ್ಯಾಕ್ ಟು ಕಾಮನೇ ಕೊಡ್ತಿದ್ದೀನಿ ಇಲ್ಲಿ. ಓಕೆ ಓಕೆ ಸೊ ಈಗ ಫೈನ್, ನಾವು ಯಾವ ರೀತಿ ಆಕ್ಸೆಸ್ ಮಾಡ್ಬೋದು ಒಂದು ಯು ಐ ಲೇಯರಲ್ಲಿ ಅಂತ ಅರ್ಥ ಮಾಡ್ಕೊಂಡ್ವಿ. ಅಂದರೆ ಜಾವಾ ಲಿಸ್ಟ್ ಆಫ್ ಆಬ್ಜೆಕ್ಟ್ಸು ನಾವು ಜಾವಾ ಲೇಯರಿಂದ ಪಾಸ್ ಮಾಡ್ತಾ ಇದ್ದೀವಿ ಥೈಮ್ ಲೀಫಿಗೆ. ಥೈಮ್ ಲೀಫಲ್ಲಿ ನಾವು ಅದನ್ನು ಯಾವ ರೀತಿ ಐಟ್ರೇಟ್ ಮಾಡ್ತಿದ್ದೀವಿ, ಯೂಸಿಂಗ್ ಈಚ್ ಆಟ್ರಿಬ್ಯೂಟ್ನ ಯೂಸ್ ಮಾಡ್ತಿದ್ದೀವಿ. ಸೊ ಡಾಟ್ ಆಪ್ರೇಟರ್ನ ಯೂಸ್ ಮಾಡಿ ವೇರಿಯಸ್ ಫೀಲ್ಡ್ಸ್ನ ಆಕ್ಸೆಸ್ ಮಾಡ್ತಿದ್ವಿ, ನೇಮ್ ಫೀಲ್ಡು, ಪ್ರೈಸ್ ಫೀಲ್ಡು, ಹಾಗೆಯೇ ಲಿಸ್ಟ್ ಅದನ್ನು ಆಕ್ಸೆಸ್ ಮಾಡ್ತೀವಿ. ಸೊ ಲಿಸ್ಟ್ನ ಆಕ್ಸೆಸ್ ಮಾಡಬೇಕಾದ್ರೆ ಯುಟಿಲಿಟಿ ಮೆಥಡ್ಸ್ನ ಯೂಸ್ ಮಾಡಿಕೊಂಡು ನಾವು ಮ್ಯಾನಿಪುಲೇಟ್ ಕೂಡ ಮಾಡ್ಬೋದು ಡೇಟಾನ ಫ್ರಂಟ್ ಎಂಡಲ್ಲಿ. ಓಕೆ, ಸೊ ಬಟ್ ಇಲ್ಲಿ ಒಂದು ಅಬ್ಸರ್ವ್ ಮಾಡ್ಬೋದು ನೀವು ಜಾವಾ ಲೇಯರಲ್ಲಿ. ವಾಪಸ್ ಹೋಮ್ ಕಂಟ್ರೋಲಿಗೆ ಹೋಗೋಣ. ಇಲ್ಲೇನು ಮಾಡಿದ್ವಿ ನಾವು, ಗೆಟ್ ಪ್ರಾಡಕ್ಟ್ಸಲ್ಲಿ ನೀವು ನೋಡ್ಬೋದು, ನಾವು ಅರೇ ಲಿಸ್ಟ್ ಕ್ರಿಯೇಟ್ ಮಾಡಿ ಮತ್ತೆ ಎರಡು ಪ್ರಾಡಕ್ಟ್ನ ಕ್ರಿಯೇಟ್ ಮಾಡಿ ಆ ಪ್ರಾಡಕ್ಟ್ನ ಪ್ರಾಡಕ್ಟ್ ಲಿಸ್ಟಿಗೆ ಆ್ಯಡ್ ಮಾಡಿದ್ವಿ. So this is lengthy process, ಓಕೆನಾ. ಸೊ ನಾವು ಪ್ರೀವಿಯಸ್ ವೀಡಿಯೋದಲ್ಲಿ ನಾವು ಯಾವ ರೀತಿ ಕಲ್ತಿದ್ವಿ, ಈಸಿಯಾಗಿ ನಾವು ಜಸ್ಟ್ ಲೀಸ್ಟ್ ಡಾಟ್ ಆಫ್ ಮೆಥಡ್ನ ಯೂಸ್ ಮಾಡಿ ನಾವು ಕ್ರಿಯೇಟ್ ಮಾಡ್ಬೋದು. ಇಲ್ಲೂ ಕೂಡ ನಾವು ಅದನ್ನೇ ಮಾಡ್ಬೋದು, ಓಕೆನಾ. ಇಲ್ಲಿ ಯಾವ ರೀತಿ ಯೂಸ್ ಮಾಡಿದ್ವಲ್ಲ ಲೀಸ್ಟ್ ಆಫು, ಅದೇ ಇದನ್ನು ನಾವು ಇಲ್ಲೂ ಕೂಡ ಯೂಸ್ ಮಾಡ್ಬೋದು, ಓಕೆನಾ. ಸೊ ನಾನೇನು ಮಾಡ್ತೀನಿ, ಇದನ್ನು ಜಸ್ಟ್ ಕ್ವಿಕ್ಕಾಗಿ ಒಂದು ಲಿಸ್ಟ್ ಆಫ್ ಪ್ರಾಡಕ್ಟ್ ಪ್ರೀ ಇದೆಯಲ್ಲ ಇಲ್ಲಿ, so product list new array ಲಿಸ್ಟ್ನ remove ಮಾಡಿಬಿಡ್ತೀನಿ. ಜಸ್ಟ್ ಲೀಸ್ಟ್ ಮತ್ತು ಆಫ್ ಮೆಥಡ್ನ ಯೂಸ್ ಮಾಡ್ತೀನಿ. ಸೊ ಇಲ್ಲೇನು ಮಾಡ್ತೀನಿ, ಡೈರೆಕ್ಟಾಗಿ ಎಂಟೈರ್ ಪ್ರಾಡಕ್ಟ್ನ ಆ್ಯಡ್ ಮಾಡಿಬಿಡೋಣ. So let's add this. Okay, cut ಮಾಡ್ತೀನಿ. ಕಟ್ ಮಾಡಿ ಇಲ್ಲಿ ಒಂದು ಪ್ರಾಡಕ್ಟ್ನ ಆ್ಯಡ್ ಮಾಡಿದೆ. ಸೊ ಒಂದು ಪ್ರಾಡಕ್ಟ್ನ ಆ್ಯಡ್ ಮಾಡಿದ ಮೇಲೆ ಅಗೈನ್ ಕಾಮಾ ಸಪ್ರೇಟೆಡ್ ಆಗಿ ಇನ್ನೊಂದು ಪ್ರಾಡಕ್ಟ್ನ ಆ್ಯಡ್ ಮಾಡ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಇದೆ, ಈ ನೆಕ್ಸ್ಟ್ ಪ್ರಾಡಕ್ಟ್ನ ಆ್ಯಡ್ ಮಾಡೋಣ. ಓಕೆ, ಸೊ ಸೆಕೆಂಡ್ನೇ ಪ್ರಾಡಕ್ಟ್ ಕೂಡ ಆ್ಯಡ್ ಮಾಡ್ತೀನಿ. ಓಕೆ, ಅಷ್ಟೇ, ಎರಡು ಪ್ರಾಡಕ್ಟ್ ಸಾಕು ನನಗೆ. ಸೊ ಈಗೇನು ಮಾಡೋಣ, ಅದನ್ನು ಪ್ರಾಡಕ್ಟ್ ಲಿಸ್ಟ್ ಅದೇ, ನಮಗೆ ಇನ್ನು ಉಳಿದಿರೋ ಪ್ರಾಡಕ್ಟ್ಸ್ ಎಲ್ಲ ಬೇಡ. ಸೊ ಪ್ರಾಡಕ್ಟ್ಸ್ ಲಿಸ್ಟು, ಪ್ರಾಡಕ್ಟ್ ಇದನ್ನೆಲ್ಲ ಆ್ಯಡ್ ಮಾಡೋ ಅವಶ್ಯಕತೆಯೇ ಇಲ್ಲ. ಡೈರೆಕ್ಟಾಗಿ ಆ ಪ್ರಾಡಕ್ಟ್ ಲಿಸ್ಟ್ನೇ ರಿಟರ್ನ್ ಮಾಡಿಬಿಡ್ತೀನಿ, ಓಕೆನಾ. ಸೊ ಇಲ್ಲಿ ನಾವು ಇನ್ನೊಂದು ಈ ಪ್ರಾಡಕ್ಟ್ ಲಿಸ್ಟ್ನ ಕ್ರಿಯೇಟ್ ಮಾಡಿ ಆ ಪ್ರಾಡಕ್ಟ್ ಲಿಸ್ಟ್ನ ರಿಟರ್ನ್ ರಿಟರ್ನ್ ಮಾಡೋ ಅವಶ್ಯಕತೆಯೂ ಇಲ್ಲ. ಡೈರೆಕ್ಟಾಗಿ ನಾನು ರಿಟರ್ನ್ ಅಂತ ಕೊಟ್ರೆ ಮುಗೀತು, ಓಕೆನಾ? So I can remove this also. See, ಎಷ್ಟು ಕಂಪ್ಲೀಟ್ ರೆಡ್ಯೂಸ್ ಮಾಡಿದ್ದೀವಿ ಹೌದಾ? ನಾವು ಲಿಸ್ಟ್ ಮತ್ತು ಆಫ್ ಮೆಥಡ್ನ ಕಾಲ್ ಮಾಡಿ ಅದರೊಳಗಡೆ ಡೈರೆಕ್ಟಾಗಿ ನಾವು ನ್ಯೂ ಪ್ರಾಡಕ್ಟ್ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ತಿದ್ದೀವಿ. So this is first object, this is second object with a comma separated. ಅಲ್ಲಿ ನಾವು ಸ್ಟ್ರಿಂಗ್ನ ಯಾವ ರೀತಿ ಕಾಮಾ ಸೆಪರೇಟೆಡ್ ಬರ್ದಿಲ್ಲ, ಇಲ್ಲಿ ಆಬ್ಜೆಕ್ಟ್ಸ್ನ ಅಂದರೆ ನ್ಯೂ ಆಪ್ರೇಟರ್ನ ಯೂಸ್ ಮಾಡಿ ನಾವು ಆಬ್ಜೆಕ್ಟ್ ಕ್ರಿಯೇಟ್ ಮಾಡ್ತಿದ್ದೆಲ್ಲ ಅದನ್ನು ನಾವು ಜಸ್ಟ್ ಕಾಮಾ ಸೆಪರೇಟೆಡ್ ಆಗಿ ಬರ್ದಿದ್ದೀವಿ. ಆಮೇಲೆ ಆ ಎಂಟೈರ್ ಲಿಸ್ಟ್ನ ರಿಟರ್ನ್ ಮಾಡ್ತಿದ್ದೀವಿ. ಸೊ ನಮಗೆ ಈ ಒಂದಿಷ್ಟರಲ್ಲೇ ಮತ್ತು ಜಸ್ಟ್ ಟೂ ತ್ರೀ ಲೈನ್ಸ್ನಲ್ಲೇ ನಾವು ಪ್ರಾಡಕ್ಟ್ಸ್ನ ಆ್ಯಡ್ ಮಾಡಿದ್ವಿ, ಓಕೆನಾ? ಇಲ್ಲಿ ಸ್ಟಿಲ್ ನಾವು ಹಾರ್ಡ್ ಕೋಡ್ ಮಾಡಿದ್ದೀವಿ, ಬಟ್ ಗೋಯಿಂಗ್ ಫಾರ್ವರ್ಡ್ ನಾವು ಅದನ್ನು ಡೇಟಾಬೇಸಿಂದ ರೀಡ್ ಮಾಡಿ ಯಾವ ರೀತಿ ಡಿಸ್ಪ್ಲೇ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಈಗ ಸೇವ್ ಮಾಡೋಣ. ವಾಪಸ್ ಹೋಗ್ಬಿಟ್ಟು ಬ್ಯಾಕ್ ಮಾಡಿ ಪ್ರಾಡಕ್ಟ್ಸ್ ಕ್ಲಿಕ್ ಮಾಡಿ, ಸಿ ನಮಗೆ ಸೇಮ್, ಓಕೆ ಜಸ್ಟ್ ರಿಲೋಡ್ ಮಾಡಿ, ಸಿ ಸೇಮ್ ರೆಸ್ಪಾನ್ಸ್ ನಮಗೆ ಬರ್ತಿದೆ. ಬಟ್ ಏನು ಮಾಡಿದ್ವಿ ಸಲ ಕಂಪ್ಲೀಟ್ಲಿ ರೆಡ್ಯೂಸ್ ಮಾಡಿದ್ವಿ. ಆ ಪ್ರೈವೇಟ್ ಮೆಥಡ್ ಒಳಗಡೆಗೆ ನ್ಯೂ ಆಪ್ರೇಟರ್ನೆಲ್ಲ ಯೂಸ್ ಮಾಡಿ ಸಪ್ರೇಟ್ ಎಲ್ಲ ಕ್ರಿಯೇಟ್ ಮಾಡ್ತಿದ್ವಲ್ಲ, just instead of that of ಮೆಥಡ್ನ use ಮಾಡಿ, ಲೀಸ್ಟ್ ಆಫ್ ಮೆಥಡ್ನ ಯೂಸ್ ಮಾಡಿ ನಾವು ಪ್ರಾಡಕ್ಟ್ಸ್ ಲಿಸ್ಟ್ನ ಕ್ರಿಯೇಟ್ ಮಾಡಿದ್ವಿ. ಓಕೆ ಓಕೆ I hope ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ ಯಾವ ರೀತಿ ನಾವು ಜಾವಾ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಬೇಕು, ಅಂದರೆ ಜಾವಾ ಕ್ಲಾಸ್ನ ಕ್ರಿಯೇಟ್ ಮಾಡಬೇಕು. ಆ ಜಾವಾ ಕ್ಲಾಸ್ನ ಏನಕ್ಕೆ ಕ್ರಿಯೇಟ್ ಮಾಡ್ತೀವಿ ನಾವು, ಅದು ಅದು ಕೂಡ ಒಂದು ಕಸ್ಟಮ್ ಮಾಡೆಲ್ ಆಬ್ಜೆಕ್ಟ್ ಇದ್ದಂಗೆ, ನಮ್ಮ ಕಸ್ಟಮ್ ಮಾಡೆಲ್ ಆಬ್ಜೆಕ್ಟು. ಅಲ್ಲಿ ನಾವೇನು ಮಾಡ್ತೀವಿ, ಒಂದು ಸ್ಟೇಟ್ನ ಸ್ಟೋರ್ ಮಾಡ್ತೀವಿ, ನಮ್ಮ ಆಬ್ಜೆಕ್ಟಿನ ಸ್ಟೇಟ್ನ ಸ್ಟೋರ್ ಮಾಡ್ತೀವಿ. ಸ್ಟೋರ್ ಮಾಡಿಬಿಟ್ಟು ಅದನ್ನು ಮಾಡೆಲಿಗೆ ಆ್ಯಡ್ ಮಾಡ್ತೀವಿ. ಮಾಡೆಲ್ನ ನಾವು ಹೇಗೆ ನಾವು ಯು ಐಯಲ್ಲಿ ಆ ಮಾಡೆಲ್ನ ಯೂಸ್ ಮಾಡಿಕೊಂಡು ಆ್ಯಕ್ಸೆಸ್ ಮಾಡಿ ಐಟ್ರೇಟ್ ಓವರ್ ಮಾಡದಿದ್ದರೆ ಐಟ್ರೇಟ್ ಮಾಡ್ತೀವಿ. ಐಟ್ರೇಟ್ ಮಾಡ್ಬೇಕಾದ್ರೆ ಏನಾದರೂ ನಾವು ಮ್ಯಾನಿಪುಲೇಷನ್ ಮಾಡದಿದ್ದರೆ ಯುಟಿಲಿಟಿ ಮೆಥಡ್ಸ್ನ ಯೂಸ್ ಮಾಡ್ತೀವಿ, ಸ್ಟ್ರಿಂಗ್ ಯುಟಿಲಿಟಿ ಮೆಥಡ್ಸ್ನ. ಸೊ ಅದಕ್ಕೆಲ್ಲ ನೀವು ಕಂಪ್ಲೀಟಾಗಿ ಈ ಡಾಕ್ಯುಮೆಂಟೇಷನ್ನ ಓದ್ಬೋದು. ಇಲ್ಲಿ ನಾನು ಜಸ್ಟ್ ಅರೇ ತೋರಿಸಿದ್ದೀನಿ. ಅದೇ ರೀತಿ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಮತ್ತೆ ಬೇರೆ ಬೇರೆ ಮೆಥಡ್ಸ್ ಕೂಡ ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ. ಬಟ್ ನೀವು ಕೂಡ ಇದರಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಡೇಟ್ಸ್ ಏನಾದರೂ ಮ್ಯಾನಿಪುಲೇಟ್ ಮಾಡದಿದ್ದರೆ ಡೇಟ್ಸ್ನ ನೀವು ನೋಡ್ಬೋದು. ಇಲ್ಲಿ dates format I S O array format, ಓಕೆನಾ, ಫಾರ್ಮ್ಯಾಟ್ ಈ ಫಾರ್ಮ್ಯಾಟಲ್ಲಿ ನಿಮಗೆ ಡೇಟ್ ಬೇಕು ಅಂತಂದರೆ ಇದನ್ನು ಯೂಸ್ ಮಾಡ್ಬೋದು. ಸೊ ಆ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಯುಟಿಲಿಟಿ ಮೆಥಡ್ಸ್ಗಳಿದ್ದಾವೆ, ಅದನ್ನೆಲ್ಲ ನೀವು ಎಕ್ಸ್ಪ್ಲೋರ್ ಮಾಡಿರಿ. Thank you.